ಅಣ್ಣ, ಇದು ರೋಡು ಅನ್ನೋದಕ್ಕಿಂತ ಇದು ರಾಜಕಾರಣಿಗಳು ಸಮಾಧಿ ಅದಾವು, ಮೆಲ್ಲಕ್ಕೆ ಹೋಗ್ರಿ, ಕೈ ಮುಗಿದು ಹೋಗ್ರಿ ಅಂತಂದು ಹೇಳಕ್ಕೆ ಇಷ್ಟಪಡ್ತಾನೆ ಅಣ್ಣ.
ಅವ್ರು ಇಲ್ಲಿ ನಮ್ಮ ಕುಂದವಾಡ ಅಂದ್ರೆ ಆಗಲ್ಲ. ಅವ್ರು ಕುಂದವಾಡ ಅಂತ ನಾವು ಹೋದ್ರೆ ನೀವೇನು ಓಟ್ ಹಾಕಿಲ್ಲ ನಮಗೆ, ನೀವು ಬರಕ್ಕೆ ಹೋಗ್ಬೇಡ್ರಿ, ನಾವು davanagere ಹಾಕ್ಯಾರ davanagere ಮಾಡ್ತಾವೆ ಅಂತ ನಮ್ಮ ಊರ ಕಡೆಗೆ ನೋಡಿಲ್ಲ ಅವರು.
ಏ ನಮ್ಮೂರ ಕುಂದವಾಡ ರೋಡ್ ಭಾರಿ ನೈಸ್ ರೋಡ್ ನೋಡ್ರಿ. ಇವ್ರು ಗುಂಡಿ ಪಂಡಿ ಯಾರ ಪ್ರೆಗ್ನೆಂಟ್ ಇರೋ ಬಂದ್ರ ಇಲ್ಲೇ ಹೆರಿಗೆ ಆಗ್ಬಿಡ್ತಾರ ಇಲ್ಲಿ.
ಮೊನ್ನೆ ಗುಂಡಿ ಮುಚ್ಚಿದ್ರು, ಒಂದು ಅರ್ಧ ಮುಚ್ಚಿದ್ರು ಅಷ್ಟೇ. ಹಾಂ, ನಾಲ್ಕೇ ಗುಂಡಿ ಮುಚ್ಚಿ ಫೋಟೋ ಹೊಡೆದು ಕ್ಲೀನಾಗಿ ಬಿಟ್ಟರು. ಅಲ್ಲಿ ಯಾರಿಲ್ಲ, ಅಲ್ಲಿ ಕೌನ್ಸಿಲರ್ ಇಲ್ಲ, ಯಾವನಿಲ್ಲ.
ಹತ್ತಾರು ಹಳ್ಳಿಗಳಿಗೆ ಸಂಪರ್ಕ ಬೆಳೆಸುವಂತಹ ರಸ್ತೆಯು ಸಹ ಇದೀಗ ಗುಂಡಿಯ ಕಂಟಕದಿಂದ ತೊಂದರೆ ಅನುಭವಿಸ್ತಿದೆ. ಈಗ ನೋಡ್ಬೋದು, ಏನು davanagere ನಗರದಲ್ಲಿರುವಂತಹ ಕುಂದುವಾಡ ರಸ್ತೆಯು ಸಹ ಗುಂಡಿ ಮ ಗುಂಡಿಮಯ ರಸ್ತೆಯಾಗಿ ಮಾರ್ಪಾಡ್ಪಟ್ಟಿರುವಂಥದ್ದು ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಏನು ಕುಂದುವಾಡ ಕೆರೆಯ ಮೇಲೆ ದಡದ ಮೇಲೆ ನಾವಿದ್ದೇವೆ. ಅಂದರೆ ಇದು ಕುಂದುವಾಡ ಕೆರೆ ಅಂದರೆ ಜಿಲ್ಲೆಗೆ ನೀರು ಉಣಿಸುವಂತಹ ಕೆರೆ. ಆದರೆ ಈ ಕೆರೆಯ ಮೇಲಿರುವಂಥ ರಸ್ತೆ ಅಂದರೆ ಗ್ರಾಮಗಳಿಗೆ ಸಂಪರ್ಕಿಸಬೇಕಾದಂಥ ರಸ್ತೆ ಸಂಪೂರ್ಣವಾಗಿ ಹಾಳಾಗಿರೋದಂಥದ್ದು. ಅಂದರೆ ಈ ಹಿಂದೆ ಸಹ ಕುಂದುವಾಡ ಗ್ರಾಮಸ್ಥರು ಅನೇಕ ಬಾರಿ ಮನವಿ ಮಾಡಿ ಗುಂಡಿ ಮುಚ್ಚಿಸುವಂತೆ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಗಮನ, ನಾಲ್ಕೈದು ಗುಂಡಿಗಳನ್ನು ಮುಚ್ಚಿದಂಥ ಪಾಲಿಕೆ ಅಧಿಕಾರಿಗಳು ದೊಡ್ಡ ದೊಡ್ಡದಾದಂಥ ಗುಂಡಿಗಳನ್ನು ಮುಚ್ಚಲು ಮುಂದಾಗದೇ ಇರುವುದು ಒಂದು ದುರದ ಸಂಗತಿ ಅಂತಲೇ ಹೇಳ್ಬೋದು. ಯಾಕಂದರೆ ಸಾಕಷ್ಟು ಯಮನ ರೂಪದಲ್ಲಿ ಗುಂಡಿಗಳು ಇರುವುದಂತೂ ಸಹ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಇದು ಜಿಲ್ಲೆಯ ಪ್ರಮುಖವಾದಂತಹ ರಸ್ತೆ. ಅಂದರೆ ಈ ಒಂದು ರಸ್ತೆ ಮಾರ್ಗವಾಗಿ ಏನು ಶಿವಮೊಗ್ಗ, ಹೊನ್ನಳ್ಳಿ, ನ್ಯಾಮತಿ ಪಟ್ಟಣಕ್ಕೆ ಸೇರುವಂತಹ ಪ್ರಮುಖ ರಸ್ತೆ. ಅಂದರೆ ದಾವಣಗೆರೆಗೆ ಸಾಕಷ್ಟು ಜನಗಳು ಓಡಾಟ ನಡೆಸುವಂತಹ ಪ್ರಮುಖ ರಸ್ತೆ ಇದಾಗಿದೆ. ಅಂದರೆ ಮುಂದೆ ಇರುವಂತಹ ಎನ್ ಎಚ್ ಫೋರ್ ಮೂಲಕ ಹಾದು ಹೋಗಲು, ಅಂದರೆ ಎನ್ ಎಚ್ ಫೋರ್ಗೆ ದಾವಣಗೆರೆಯಿಂದ ಎನ್ ಎಚ್ ಫೋರ್ಗೆ ಹತ್ತಿರ ಆಗುವಂಥ ರಸ್ತೆಯು ಸಹ ಇದಾಗಿದೆ. ಇದರ ಮುಖಾಂತರವೇ ಏನು ಶ್ರೀ ಕ್ಷೇತ್ರ ಉಕ್ಕಡಗಾತ್ರಿಗೂ ಹೋಗುವಂಥ ಪ್ರಮುಖ ರಸ್ತೆ ಇದಾಗಿದೆ. ಕುಂದುವಾಡದ ಜನಗಳು ಅಂದರೆ ದಿನನಿತ್ಯ ಏನು ಶಾಲೆ ಕಾಲೇಜುಗಳಿಗಾಗಲಿ ವ್ಯಾಪಾರಗಳಿಗಾಗಲಿ ದಾವಣಗೆರೆಗೆ ಬರಬೇಕಂದ್ರೆ ಇದೇ ಒಂದು ರಸ್ತೆ ಮಾರ್ಗವಾಗಿಯೇ ಓಡಾಟ ನಡೆಸಬೇಕು. ಆದರೆ ಈ ಒಂದು ರಸ್ತೆ ಸಂಪೂರ್ಣವಾಗಿ ಹಾಳಾಗಿರುವಂಥದ್ದು ಒಂದು ಬೇಸರದ ಸಂಗತಿ. ಅಂದರೆ ದಿನನಿತ್ಯ ಇಲ್ಲಿ ಸಾವಿರಾರು ಜನ ವಾಕಿಂಗ್ ಸಹ ಬರ್ತಾರೆ. ದಾವಣಗೆರೆಗೆ ಹೋಗ್ಬೇಕಂತ ಜನಗಳು ವಾಕ್ ಮೂಲಕನೇ ದಾವಣಗೆರೆಗೆ ತೆರಳುವಂಥ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿರುವಂಥದ್ದು. ಅಂದರೆ ಗಾಡಿಯಲ್ಲಿ ಓಡಾಡೋಕ್ಕಾಗ್ದೇನೆ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಮೊಣಕಾಲ್ ತನಕ ಅಂದರೆ ನೋಡ್ಬೋದು ಇಲ್ಲಿ ಇದು ತೆಗ್ಗು ಪ್ರದೇಶ. ಅಂದ್ರೆ ಇಷ್ಟರ ಮಟ್ಟಿಗೆ ಗುಂಡಿಗಳು ಸಾಕಷ್ಟು ಇಲ್ಲಿರುವಂಥದ್ದು. ಕುಂದುವಾಡ ಕೆರೆ ಅಂದ್ರೆ ಒಂದು ಅಭಿವೃದ್ಧಿ ಇರುವಂಥ ಜಾಗ, ಅಂದ್ರೆ ಸಚಿವರು ಮಾಡಿಕೊಟ್ಟಂಥ ಒಂದು ಕು ಜನಗಳಿಗೆ ಅಂದ್ರೆ ಪ್ರವಾಸ ತಾಣವಾಗಿರುವಂಥ ಜಾಗ. ಅದ್ರ ಪಕ್ಕದಲ್ಲಿರುವಂಥ ಕುಂದುವಾಡ ರಸ್ತೆ ಸಂಪೂರ್ಣವಾಗಿ ಹಾಳಾಗಿರುವಂಥದ್ದು. ಇದು ಬೇಸರದ ಸಂಗತಿ ಆಗಿರುವಂಥದ್ದು. ಏನೋ ಜಿಲ್ಲೆಗೆ ಸೇರುವಂತಹ ರಸ್ತೆ ಪ್ರಮುಖ ರಸ್ತೆ ಇದಾಗಿದೆ. ಕುಂದುವಾಡ ಅಂದ್ರೆ ನೂರಾರು ಹಳ್ಳಿಗಳು, ಅಂದ್ರೆ ಇಲ್ಲಿಂದ ಹಿಡಿದು ಇನ್ನು ನಾವು ಶಿವಮೊಗ್ಗ ಭಾಗಕ್ಕೆ ಹೋಗ್ಬೇಕಂದ್ರೆ ಮುಂದಿನ ಹಿಂದೆ ಏನ್ ಕಾಣ್ತಿದೆ ಅಲ್ಲದು ಎನ್ ಎಚ್ ಫೋರ್. ದಾವಣಗೆರೆಯಿಂದ ಎನ್ ಎಚ್ ಫೋರ್ಗೆ ಅಂದ್ರೆ ಬೈಪಾಸಿಗೆ ಕನೆಕ್ಟ್ ಆಗುವಂತ ಮೇನ್ ರಸ್ತೆ ಇದು. ಸಾವಿರಾರು ಜನ ದಿನನಿತ್ಯ ಶಾಲೆ ಕಾಲೇಜುಗಳಿಗೆ ಆಗಲಿ ವ್ಯಾಪಾರಕ್ಕಾಗಲಿ ದಾವಣಗೆರೆಗೆ ಹೋಗ್ಬೇಕಂದ್ರೆ ಇದೇ ಒಂದು ರಸ್ತೆ ಮಾರ್ಗದಲ್ಲಿ ಹೋಗ್ಬೇಕು. ಆದ್ರೆ ಈ ಒಂದು ರಸ್ತೆ ನೀವು ನೋಡ್ತಾ ಇದ್ದೀರಾ, ಮೊಣಕಾಲ್ ತನಕ ಗುಂಡಿಗಳಿದ್ದು ಇದನ್ನು ಸ ಆದಷ್ಟು ಬೇಗ ಸರಿಪಡಿಸ್ಬೇಕಂತ ಇಲ್ಲಿನ ಜನಗಳು ಒತ್ತಾಯ ಮಾಡಿದ್ದಾರೆ. ಹಾಗಿದ್ರೆ ಇಲ್ಲಿನ ಜನ ಅಂದ್ರೆ ಓಡಾಟ ನಡೆಸುವಂತ ಜನ ಏನ್ ಹೇಳ್ತಾರೆ ಎಂಬುದನ್ನ ಕೇಳೋಣ.
ಸರ್, ನೀವೇ ನೋಡ್ತೀರಿ, ಹೇಳೋಂಥ ಅವಶ್ಯಕತೆ ಏನಿದೆ ಸರ್? ನೀವೇ ನೋಡ್ಬೇಕು ಇದೆಲ್ಲ, ನೀವೇ ನೋಡಿ ಇದನ್ನು ಬಗೆಹರಿಸಿ ಕೊಡ್ಬೇಕು ರೀ.
ಸುಮಾರು ದಿವಸದಿಂದ ನಮ್ಮೂರಾಗ ಓಡ್ತಾ ಇದ್ದಾರೆ, ರೋಡ್ ಆಗ್ತಾಯಿಲ್ಲ. ಅದು ಏನು ಸಮಸ್ಯೆ ಅಂತಲೇ ಗೊತ್ತಾಗ್ತಿಲ್ಲ. ಆ ಕಡೆ ಕುಡಿಯಲ್ಲಿ ನೋಡಿದರೆ ಅದು ಮಳೆ ಬಂತಂದರೆ ಅದು ಸಮಸ್ಯೆ ಹೇಳ್ತಿದ್ರು, ಗೊತ್ತೈತೆ ನಿಮಗೂ, ಗೊತ್ತಿದ್ದು ಈ ಥರ ಮಾಡ್ತಾಯಿದ್ದಾರೆ. ಸುಮಾರು ವರ್ಷಗಳಿಂದ ಇದು ನಮ್ಮೂರ ಸಮಸ್ಯೆ ಬಗೆಹರಿಯಂಗಿಲ್ಲ ರೀ, ಅದು ಹೇಳ್ಕೊಳಂಗಿಲ್ಲ, ಆ ಪರಿಸ್ಥಿತಿ ಆಗೈತಿ. ನಮ್ಮೂರು ಗ್ರಾಮಸ್ಥರು ಭಾಳ ಪ್ರಯತ್ನ ಮಾಡ್ತಾಯಿದ್ದಾರೆ, ಯಾವುದಕ್ಕೂ ಸ್ಪಂದನೆ ಮಾಡ್ತಾಯಿಲ್ಲ ಅವರು. ಅಷ್ಟೇ ರೀ, ಅದು ಏನು ಟೆಂಪ್ರವರಿ ಮಾಡ್ತಾರೆ. ಒಂದು ಮತ್ತೊಂದು ಸಲ ಮಳೆ ಬಂತಂದ್ರೆ ಅದಕ್ಕಿನ್ನೂ ಖರ್ಚಾಗೇ ಆಗುತ್ತೆ.
ಡಬಲ್ ಆಗುತ್ತೆ.
ಹಾಂ, ಮುಚ್ಚಿರೋ ಗುಂಡಿ ಅದು
ಮಳೆ ಬಂತಪ್ಪ ಅಂದ್ರೆ ಮುಚ್ಚಿರೋ ಗುಂಡಿ ಮತ್ತು ನೀರು ನಿಂತು ನಿಂತು ಮತ್ತೆ ಅದು ಹಾಳಾಗಿ ಹೋಗ್ಬಿಡುತ್ತೆ.
ಇದು ಬಿಟ್ಟರೆ ಈ ಕಡೆ ಆ ಕಡೆ ಕೂಡ ನೋಡಿ, ಅಲ್ಲಂತೂ ಭಯಂಕರ ಸಮಸ್ಯೆ ಅಂತ ಹೇಳಂಗಿಲ್ಲ. ಇಳಿದು ನಡ್ಕೊಂಬರೋಕ್ಕೂ ಆಗ್ತಾ ಇಲ್ಲ, ಆ ಪರಿಸ್ಥಿತಿ ಉದ್ಭವ ಆಗೈತೆ ನಮ್ಮೂರ ಪರಿಸ್ಥಿತಿ, ಹೇಳ್ಕೊಳಂಗಿಲ್ಲ ಸರ್. ಇದು ಸುಮಾರು ಅಂದರೆ ಶಿವಮೊಗ್ಗ ರೋಡ್ ತನಕ ಟಚ್ ಆಗುತ್ತೆ ಇದು. ಅಲ್ಲಿವರೆಗೂ ಕಲೆಕ್ಷನ್ ಇದೆ. ಬೆನ್ನಹಳ್ಳಿ, ಬಂದ್ಕೋಡು, ರೆಡ್ಡಿ ಕ್ಯಾಂಪು, ಸತ್ಯನಾರಾಯಣ ಕ್ಯಾಂಪು, ಬೆಂಚಿಕಟ್ಟೆ, ಬೆನ್ನಹಳ್ಳಿ, ಬಂದ್ಕೋಡು ಅಲ್ಲಿವರೆಗೂ ಹೋಗುತ್ತೆ, ಉಕ್ಕುಡುಕತ್ತೆವರೆಗೂ ಹೋಗುತ್ತೆ, ನಂದಿಗವಿ ರೋಡ್ ತನಕನೂ ಹೋಗುತ್ತೆ ಇದು.
ಉಕ್ಡಗಾತ್ರಿ ರೋಡ್
ಇಷ್ಟೊಂದು ಸಮಸ್ಯೆ ಇದೆ ನೋಡಿ ಸರ್. ಇದು ಮುಕ್ಕಾಲು ಪರ್ಸೆಂಟ್ ಇಲ್ಲೇ ಇರೋದು.
ಮುಕ್ಕಾಲು ಪರ್ಸೆಂಟ್ ಇಲ್ಲ ಅಡ್ಡಾಡು.
ಇದೇ ಮೇನ್ ರೋಡ್, ಇದು ಬಿಟ್ಟರೆ ಬೇರೆ ರೋಡೆಲ್ಲ ನಮಗೆ ಇದೇ ಮೇನ್ ರೋಡು. ಹಾಂ, ಇದು ನೋಡಿ, ಈ ರೋಡಿಂದ ಎಷ್ಟೊಂದು ನಮಗೆ ಸಮಸ್ಯೆ ಆಗ್ತಾಯಿದೆ ರೀ.
ಮೊದಲನೇದಾಗಿ ಕುಂದವಾಡ ನಮ್ದು ಐತಲ್ಲ, ದ ಇಡೀ davanagere ಗೆ ನೀರು ಒದಗಿಸ್ತಕ್ಕಂಥ ಕುಂದವಾಡ ಕೆರೆ ಐತಿ ಇಲ್ಲಿ. ಕುಂದವಾಡ ಕೆರೆ ಇದ್ರೂ ನಾವು davanagere ನೀರು ಕೊಟ್ಟರು ನಮಗೆ ಸರಿಯಾದ ರೀತಿಯಾಗಿರ್ತಕ್ಕಂಥ ರಸ್ತೆ ಇಲ್ಲ. ಸುಮಾರು ಹದಿನೈದು ವರ್ಷ ಆತು ಈ ರೋಡ್ ಕೆಟ್ಟು. ದಿನಾ ಬೆಳಗ್ಗೆ ಸ್ಕೂಲ್ಗೆ ಹೋಗೋರ್ಗು ಕಾಲೇಜ್ಗೆ ಹೋಗೋರ್ಗು ಎಲ್ಲ ರೀತಿ ತೊಂದರೆ ಆಕೈತಿ. ಗುಂಡುಗಳು ನೋಡ್ಬೋದು ನೀವು, ಕಾಣ್ತದವು. ಮಳೆ ಬಂದ್ರಂತ್ರ ಅಡ್ಡಾಡಂಗೆ ಅಲ್ಲಿ ಕೆರೆಯಾಗ ಹೋದಂಗೆ ಆಕತಿ. ದಯವಿಟ್ಟು ಇದ್ರ ಕಡೆ ನಮ್ಮ ಉಸ್ತುವಾರಿ ಸಚಿವರು, ಆಮೇಲೆ ಮಹಾನಗರ ಪಾಲಿಕೆ ಸದಸ್ಯರುಗಳು, ದೂಡದವ್ರು ಎಲ್ಲರೂ ನೋಡಿ ರಸ್ತೆ ಮಾಡಿಕೊಡ್ಬೇಕಾಗಿ ನಾವು ಅಲ್ಲಿ ಕೇಳ್ಕೊಳ್ತೀವಿ. ಅವ್ರು ಇಲ್ಲಿ ನಮ್ಮ ಕುಂದವಾಡ ಅಂದ್ರೆ ಆಗಲ್ಲ. ಅವ್ರು ಕುಂದವಾಡ ಅಂತ ನಾವು ಹೋದ್ರೆ ನೀವೇನು ಓಟ್ ಹಾಕಿಲ್ಲ ನಮಗೆ, ನೀವು ಬರಕ್ಕೆ ಹೋಗ್ಬೇಡ್ರಿ, ನಾವು davanagere ಹಾಕ್ಯಾರ davanagere ಮಾಡ್ತೇವೆ ಅಂತ ನಮ್ಮ ಊರ ಕಡೆಗೆ ನೋಡಿಲ್ಲ ಅವರು. ಮಹಾನಗರ ಪಾಲಿಕೆ ಸದಸ್ಯರು ಅನ್ನೋರ ಇಲ್ಲ ನಮ್ಮ ಊರಾಗ. ಇಲ್ಲಿ ಮಳೆ ಬಂದಾಗ ಓಡಾಡೋಕ್ಕಾಗಲ್ಲ. ಗುಂಡಿಗಳು ನೋಡ್ರಿ ಹೆಂಗದಾವು, ಮೊಣಕಾಲು ಮಟ್ಟ ಗುಂಡಕ್ಕವು, ಕೆರೆಯಾಗ ಹೋದಂಗೆ ಆಕತಿ. ದಿವಸ ಹುಡ್ರಿಗೆ ಸ್ಕೂಲ್ಗೆ ಹೋಗೋರು ಎಷ್ಟೋ ಜನ ಬೀಳ್ತಾರೆ ದಿವಸ. ಇಲ್ಲಿಂದ ದಾವಣಗೆರೆಗೆ ಹೋಗ್ಬೇಕಂದ್ರೆ ಹತ್ತು ನಿಮಿಷದ ರೋಡ್ ಇದು. ಇಲ್ಲಿಂದ ಹೋಗ್ಬೇಕಂದ್ರೆ ಮುಕ್ಕಾಲು ತಾಸು ಬೇಕಾಕತಿ ಹೋಗಕ್ಕೆ.
ಹುಡ್ರು ಕರ್ಕೊಂಡೋಗೋದು ಕರ್ಕೊಂಬರೋದು ಕತ್ಲಾತಂದ್ರೆ ಬರೋದು ಕಷ್ಟ. ಎಷ್ಟೋ ಸಲ ಬಿದ್ದಾವ ನಾವು. ಹಿಂಗೆ ಈಗ ಯಾರು ವಿಚಾರ ಮಾಡಿ ಹೋಗೋ ಇದನ್ನು ಸರಿ ಮಾಡಿದ್ರೆ ಪಕ್ಕ ಚೆನ್ನಾಗತಿ. ಭಾರಿ ತೊಂದರೆ ಆಗ್ಬಿಡತ್ತೆ ನಮಗೆ. ದಿನ ದಿನ ಬಿಡೋಕು ಮತ್ತು ರಾತ್ರಿ ಕರ್ಕೊಂಬರಕ್ಕೆ ಕಾಲೇಜಿದ್ದ ಒಂದು ಸಲ ಅಡ್ಡಾಡೋದಲ್ಲ, ಮೂರು ಹುಡ್ರು ಬಿಡೋದು ಎಲ್ಲ ನಾವಂತಲ್ಲ, ಎಲ್ಲ ಜನಕ್ಕೆ ತೊಂದರೆ ಆಗೈತಿ. ಸ್ವಲ್ಪ ನೋಡಿ ಇದನ್ನ ರೋಡ್ ಒಂದು ಸ್ವಲ್ಪ ಬಗೆಹರಿಸಿದ್ರೆ ಒಂದು ಹದಿನೈದು ಇಪ್ಪತ್ತು ವರ್ಷ ಆತು ರೋಡ್ ಇರಕತ್ತಿ. ನಾವು ಸಣ್ಣರ್ಸದ್ದು ಹಿಂಗೈತಿ, ಸ್ವಲ್ಪ ಸರಿ ಮಾಡಿದ್ರೆ ಪಾಡಾಗೈತಿ. ಮಳೆ ಬಂದ್ರೆ ನಿಧಾನಕ್ಕೆ ಹೋಗ್ಬೇಕು ರೀ, ಇಬ್ಬರು ಮೂವರು ಹೋಗೋಕ್ಕಾಗಲ್ಲ, ಒಬ್ಬೊಬ್ಬರೇ ನಿಧಾನಕ್ಕೆ ಹೋಗ್ಬೇಕು. ಎಲ್ಲಾರು ಬಿದ್ದರೆ ಆತು, ಸಣ್ಣ ಮಕ್ಳು ಇರ್ತಾವೆ.
ಇದೊಂದು ದಾರಿ ಭಾರಿ ಸಂಚಾರ ಸಂಚಾರ ಮಾಡೋರಿಗೆ ಇಲ್ಲಿ ಭಾರಿ ಒಂದು ಸಮಸ್ಯೆ ಆಗೈತೆ. ಇದು ಎನ್ ಎಚ್ ಫೋರ್ ಕನೆಕ್ಟ್ ಆಗಿರ್ತಕ್ಕಂಥ ದಾರಿ. ಆದ್ದರಿಂದ ಸಾಕಷ್ಟು ಇದು ಹತ್ತು ನಿಮಿಷದ ದಾರಿ ದಾವಣಗೆರೆಗೆ, ಬಟ್ ಇದು ಹೋಗೋದಕ್ಕೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬೇಕು. ನೈಟ್ ನೈಟ್ ಓಡಾಡೋದಂತೂ ಭಾಳ ಫಜೀತಿ. ಮಳೆ ಬಂತಂದರೆ ಒಬ್ರಿಗೊಬ್ರು ಒಬ್ರಿಗೊಬ್ರು ಇಲ್ಲಿ ಓಡಾಡೋದೇ ಭಾಳ ಸಮಸ್ಯೆ.
ಅವ್ರು ಈ ಕಡೆ ಬರ್ತಾರೆ, ಇವ್ರು ಆ ಕಡೆಗೆ ಹೋಗ್ತಾರೆ. ಒಂದೊಂದು ಗುಂಡಿಗಳು ಇಲ್ಲಿ ಇಷ್ಟಕ್ಕೊಂದು ಪ್ರಾಬ್ಲಮ್ ಆಗಿರೋದ್ರಿಂದ ಜಾಸ್ತಿ ಜನಕ್ಕೆ ಭಾಳ ಹಿಂಸೆ ಆಗುತ್ತೆ ಇಲ್ಲಿ. ದಯಮಾಡಿ ಇದಕ್ಕೆ ಸಂಬಂಧಪಟ್ಟಂಥ ಶಾಸಕರಾಗಲಿ ಇಲಾಖೆಯವರಾಗಲಿ ಇದನ್ನು ಬೇಗ ಕ್ಲಿಯರ್ ಮಾಡಿ ಕೊಟ್ಟರೆ, ಇದನ್ನು ಇದನ್ನು ಮಾಡಿದರೆ ಅನುಕೂಲ ಆಗುತ್ತೆ ಇಲ್ಲ ಓಡಾಡೋರಿಗೆ.
ನೋಡಿ ಸರ್, ನಮ್ಮೂರು ರೋಡು ಕೆಟ್ಟು ಕೆರಡ್ದೋಗೈತಿ. ಈ ಕಾರ್ಪೊರೇಟರ್ನವ್ರು ಒಂದು ದಿವ್ಸಕ್ಕೂ ಇಲ್ಲಿ ಬಂದು ಕುಂದವಾಡದ್ದು ಏನು ಎಂತಂತಂದು ಇಲ್ಲಿವರೆಗೂ ಒಂದು ದಿವ್ಸಕ್ಕೂ ವಿಸಿಟ್ ಕೊಟ್ಟಿಲ್ಲ. ಐದು ವರ್ಷದಾಗ ಒಂದು ಸತಿನೂ ಬಂದು ಏನಾಗೈತಿ ಕುಂದವಾಡದಾಗ, ಏನು ಸ್ವಚ್ಛತೆ ಐತಿ ಏನಂತಂದು ಗೊತ್ತಿಲ್ಲ. ಇದು ರೋಡ್ ನೋಡಿದರೆ ದೇವ್ರಣ ಹುಡ್ರು ಉಪ್ಪಿ ಕರ್ಕೊಂಡು ಹೋಗಕ್ಕೆ ಹೆದರಿಕೆ ಆಗ್ತೈತಿ. ಈ ರೋಡ್ ದಾವಣಗೆರೆಯಿಂದ ಬೈಪಾಸಿಗೆ ಕನೆಕ್ಟ್ ಆಗುತ್ತೆ. ಅರ್ಧ ಈ ಕೆರೆ ಮಠ ಮಾಡಿದ್ರೆ ಸಾಕು, ಅಲ್ಲಿಂದ ಸಿ ಸಿ ರೋಡ್ ಇದೆ, ಅಲ್ಲಿವರೆಗೆ ಟಚ್ ಕೊಟ್ಟರೆ ಸಾಕು ನಮಗೆ ಪಿ ವಿ ರೋಡಿಂದ. ಸರ್ ಇದೊಂದು ಮುನ್ನೂರು ಒಂದು ಐನೂರು ಮೀಟ್ರ್ ಆಗ್ಬೋದು ಸರ್ ಅಪ್ರೈಸ್. ಹ್ಞೂ, ಒಂದು ಮುನ್ನೂರು ಮೀಟ್ರ್ ಆಗುತ್ತೆ ಸರ್. ಮುನ್ನೂರು ಮೀಟ್ರ್ ಮಾಡೋ ಯೋಗ್ಯತೆ ಆಗಿಲ್ಲ ನೋಡ್ರಿ ಈಗ ಐದು ವರ್ಷಕ್ಕೆ ಇವರು. ಮೊನ್ನೆ ಗುಂಡಿ ಮುಚ್ಚಿದ್ರು, ಒಂದು ಅರ್ಧ ಮುಚ್ಚಿದ್ರು ಅಷ್ಟೇ. ಹಾಂ, ನಾಲ್ಕೇ ಗುಂಡಿ ಮುಚ್ಚಿ ಫೋಟೋ ಹೊಡೆದು ಕ್ಲೀನಾಗಿ ಬಿಟ್ಟರು. ಅಲ್ಲಿ ಯಾರಿಲ್ಲ, ಅಲ್ಲಿ ಕೌನ್ಸಿಲರ್ಲ್ಲ ಯಾವನಲ್ಲ. ನೀವು ನಮ್ಮರೇ ನಮ್ಮೂರ ಮಾಡಿದ್ರು ಅಷ್ಟೇ, ಇನ್ನೇನು ಮಾಡಿಲ್ಲ ಯಾರು. ಆದಷ್ಟು ಬೇಗ ರೋಡ ಆಗ್ಬೇಕಿದು, ಗುಂಡಿ ಮುಚ್ಚೋದು ಬೇಡ, ರೋಡೇ ಆಗ್ಬೇಕಿದು. ಬರೀ ಗುಂಡಿ ಮುಚ್ಕೊಂತ ಹೋದ್ರೆ ಎಲ್ಲ ಗುಂಡಿ ಮುಚ್ಕೊಂತಾನೆ ಹೋಗ್ತಾರ.
ಕುಂದವಾಡ ಅಂತಂದು ಇದು ಸ್ಮಾರ್ಟ್ ಸಿಟಿ ಸೇರೈತಿ, davanagere ಸ್ಮಾರ್ಟ್ ಸಿಟಿ ಸೇರೈತಿ. ಇದ್ರ ವ್ಯವಸ್ಥೆ ನೋಡ್ರಿ, ಮೇಲ್ ಗುಂಡು ಗುಂಡಿ ಅಷ್ಟತ್ತೆ ಮಣ್ಣು ಮುಚ್ತಾರೆ ಹೋಗ್ತಾರೆ. ಮತ್ತು ಇದ್ರದ್ದು ಇದೇ ಇದೇ ಹಣೆ ಬರ. ಇದು ನೀಟಾಗಿ ಸಿ ಸಿ ರೋಡ್ ಆದರೆ ಚೆನ್ನಾಗತ್ತೆ ಇದು, ಇಲ್ಲಾಂದ್ರೆ ಇದೇ ವ್ಯವಸ್ಥೆನೇ. ಇಲ್ಲಿಂದ ಹೋಗೋದು ಬೈಕ್ ಓಡ್ಸೋದು ಭಾಳ ಕಷ್ಟ ಐತಿ ನೋಡ್ರಿ. ಈ ಥರ ವ್ಯವಸ್ಥೆ ಐತಿ. ದಾವಣಗೆರೆಗೆ ಹೋಗಲೇಬೇಕು. ದಾವಣಗೆರೆಗೆ ಮೇನ್ ರೋಡೇ ಇದು, ಈ ಥರ ರೋಡ್ ಆಗಿದೆ ನೋಡ್ರಿ ನಮ್ಮದು. ಅದು ಮಳೆ ಬಂದ್ಬಿಡ್ತ್ರಂತೂ ಹೋಗೋಕ್ಕೆ ಬರಲ್ಲ. ಅದು ನಾಲ್ಕು ಗುಂಡಿಯಲ್ಲಿ ಮುಚ್ಚಿದ್ರು ಹೋದ್ರು ಅವರು. ನೋಡ್ರಿ ಈ ಥರ ರೋಡ್. ಒಂದು ಕಾ ಬೈಕ್ ಕಾರ್ ಕಾರಂತೂ ಬರೋದಲ್ಲ ಬಿಡ್ರಿ, ಬೈಕ್ ಅಂತೂ ಹೆಂಗೆಂಗೋ ತೆಗ್ಗು ಉಬ್ಬು ತಪ್ಪಿಸ್ತೇವೆ. ಹೆಚ್ಚು ಕಮ್ಮಿ ಪೇಷಂಟ್ ಕರ್ಕೊಂಡು ಹೋಗೋದಾದ್ರೆ ಭಾಳ ಕಷ್ಟ ಐತಿ davanagere ಜಿಲ್ಲೆ ಒಳಗೆ. ಮತ್ತು ಕುಂದವಾಡ ಸ್ಮಾರ್ಟ್ ಸಿಟಿ ಸೇರತ್ತಲ್ರಿ, ಕೆರೆ ಕೆಟ್ಟದಾರ ಎಲ್ಲ ಕೊಡ್ತಾರೆ, ಇವ್ರ ಕೈಯಾಗ ರೋಡ್ ಮಾಡೋದಾಗ್ತಾ ಇಲ್ಲ. ದಿನ ದಿನ ವಾ ದಿನ ಇದೇ ಇದೇ ಪರಿಸ್ಥಿತಿ. ನಾವು ದಿನಕ್ಕೆ ನಾಲ್ಕೈದು ಟೈಮ್ ದಾವಣಗೆರೆಗೆ ಹೋಗ್ತೀವಿ, ಇದೇ ಇದೇ ರೋಡಲ್ಲೇ ಹೋಗ್ಬೇಕು ನೋಡ್ರಿ. ಈ ಥರ ವ್ಯವಸ್ಥೆ ಐತಿ ನಮ್ಮದು. ವಯಸ್ಸಾಗದಾರ ಅಡ್ಡಾಡೋದಂತೂ ಆಗೋದೇ ಇಲ್ಲ. ಪೇಷಂಟ್ ಅಪ್ಪಿತಪ್ಪಿ ಪೇಷಂಟ್ ಕರ್ಕೊಂಡು ಹೋಗೋದು ಕಷ್ಟ ಐತ್ರಿ. ಈ ಥರ ವ್ಯವಸ್ಥೆ ಐತಿ ನೋಡ್ರಿ. ಆ ಕಾರ್ಪೊರೇಟ್ ಅಂತೂ ಬಂದಿಲ್ಲ, ನೋಡಿಲ್ಲ, ಅದು ಏನಾಗೈತಿ ಅನ್ನೋದು ಗೊತ್ತಿಲ್ಲ ಅವರಿಗೆ. ಅಟ್ಲೀಸ್ಟ್ ಇಲ್ಲಿ ಇಲ್ಲಿಂದ ಬ ಗೆದ್ಕೊಂಡು ಹೋಗಿದ್ದಾನೆ ಅನ್ನೋದು ಗೊತ್ತಿಲ್ಲ ಅವರಿಗೆ.
ಅಣ್ಣ, ಇದು ರೋಡು ಅನ್ನೋದಕ್ಕಿಂತ ಇದು ರಾಜಕಾರಣಿಗಳು ಸಮಾಧಿ ಅದಾವು, ಮೆಲ್ಲಕ್ಕೆ ಹೋಗ್ರಿ, ಕೈ ಮುಗಿದು ಹೋಗ್ರಿ ಅಂತಂದು ಹೇಳಕ್ಕೆ ಇಷ್ಟಪಡ್ತಾನೆ ಅಣ್ಣ. ಹಾಂ, ಅಷ್ಟೆಲ್ಲ ಎತ್ತರ ಅದಾವು, ಈಗ ಎಲ್ಲ ಎತ್ತರ ಅದಾವು, ಎಲ್ಲ ಎಲೆಕ್ಷನ್ನಾಗ ಬೇಕಂತೆಲ್ಲ ನಾವೆಲ್ಲ ಆರಿಸಿ ತಗೊಂಬಂದವಿ, ಆದ್ರೆ ಕೆಲಸಗಳು ಮಾಡಿಲ್ಲ. ಹಾಂ, ಮಳೆ ಬಂದಾಗ ನೋಡ್ಬೇಕ್ರಿ, ಇಲ್ಲಿ ಸಮುದ್ರ ಆದಂಗೆ ಆಗ್ತೈತಿ. ಎಷ್ಟೋ ಟೈಮ್ ಬಿದ್ದೋಗಿದ್ದೀವಿ ನಾವು, ಎರಡು ಮೂರು ಸರಿ ಕೈ ಮುರ್ಕೊಂಡಿದ್ದೀವಿ ಇಲ್ಲಿ ಬಿದ್ದು. ಎಷ್ಟೋ ಜನ ಬಿದ್ದು ಬಿದ್ದು ಹೋಗಿದ್ದಾರೆ. ನೀವು ಮಳೆ ಬಂದಾಗ ಒಂದ್ಸರಿ ನೋಡ್ರಿ, ಇಲ್ಲೆಲ್ಲ ಬಂದು ಇದೆಲ್ಲ ಸಮುದ್ರ ನಿಂತಂಗೆ ನಿಂತ್ಕೊಂತಾವು. ಮೀನು ಸಾಕ್ಬೋದು ಇದರಲ್ಲಿ, ಮೀನು ಮೊಸಳೆ ಸಾಕ್ಬೋದು, ಅಷ್ಟಕ್ಕಂತ ನೀರು ನಿಂತ್ಕೊಂಡಿರ್ತಾವು, ಅಷ್ಟಕ್ಕಂತ ಗುಂಡಿ ಇರ್ತಾವು. ಆದಷ್ಟು ಬೇಗ ರೆಡಿ ಮಾಡ್ಬೇಕು, ಇಲ್ಲಾಂದ್ರೆ ಇನ್ನೊಂದು ಸ್ವಲ್ಪ ತಗೊಂಬಂದು ನಾವೇ ಜೆ ಸಿ ಬಿ ತಗೊಂಬಂದು ಇನ್ನೂ ಗುಂಡಿ ಹೊಡ್ಸ್ಬಿಡ್ತಾವೆ ಅತ್ತಾಗೆ.
ಏ ನಮ್ಮೂರ ಕುಂದವಾಡ ರೋಡ್ ಭಾರಿ ನೈಸ್ ರೋಡ್ ನೋಡ್ರಿ. ಇರು ಗುಂಡಿ ಪಂಡಿ ಯಾರ ಪ್ರೆಗ್ನೆಂಟ್ ಇರೋ ಬಂದ್ರ ಇಲ್ಲೇ ಹೆರಿಗೆ ಆಗ್ಬಿಡ್ತಾರ್ರಿ ಇಲ್ಲಿ. ನೋಡ್ರಿ ಇದು ಹೆಂಗೈತೆ ಏನಂತ ರೋಡ್ ಹೇಳ್ರಿ ಅವ್ರಿಗೆ. ರೋಡ್ ನೋಡ್ಬಾರ್ದು ಅಲ್ಲಿ ಯಾರು ಮಲ್ಲಣ್ಣರಿಗೆ ಹೇಳ್ಬೇಕು, ಮತ್ತೆ ಇನ್ಯಾರು ಅದ ನಮ್ಮ ದಾವಣಗೆರೆಗ ಮಲ್ಲಣ್ಣರಿಗೆ ಹೇಳಿ ರೋಡ್ ಮಾಡ್ಸಕ್ಕೆ ಹೇಳ್ರಿ. ಅದು ನೋಡ್ರಿ ಹೆಂಗೈತಿ ಇದು. ಯಾರು ಯಾರಿಗ್ಯಾರು ಬಂದ್ಬಿಡ್ರಿ ನೋಡ್ರಿ ಇಲ್ಲಿ. ಎಲ್ಲಿ.
ಇಲ್ಲಿ ಡೈಲಿ ಅಡ್ಡಾಡಕಂದ್ರೆ ಇದೊಂದೇ ರೋಡ್ ಅಲ್ಲ ಇರೋದು, ಮತ್ತೆ ರೋಡ್ ಅದು davanagere ಹೋಗಕ್ಕೆ. ಹಾಳಾಗಿರೋ ಸಂಪೂರ್ಣ ರೋಡ್ ಮಾಡ್ಕೊಡಕ್ಕೆ ಹೇಳ್ರಿ.
ಸರ್, ಮಕ್ಳು ಕರ್ಕೊಂಡು ಓಡಾಡೋದು ವಜ್ಜೆ ಆಗಿದೆ. ಗುಂಡಿಗಳು ಮೊಣಕಾಲು ಮಟ್ಟ ಗುಂಡಿ ಬಿದ್ದಿದೆ. ಒಂದು ಗುಂಡಿ ತಪ್ಪಿಸಿದಟ್ಟಿಗೆ ಇನ್ನೊಂದು ಗುಂಡಿಗೆ ಪ್ರಾಬ್ಲಮ್ ಆಗ್ತೈತಿ. ಹಿಂದೆ ಮುಂದೆ ಜನ ಓಡಾಡೋರು. ದಯವಿಟ್ಟು ಇದನ್ನೊಂದು ಮಹಾನಗರ ಪಾಲಿಕೆಯರು ಆಮೇಲೆ ಆಯುಕ್ತರು ಬಂದು ಹೇಳಿದರು, ಏ ಇನ್ನೊಂದು ಅಲ್ಲ ನಾಲ್ಕು ಕೋಟಿ ಸ್ಯಾಂಕ್ಷನ್ ಆಗೈತೆ, ಐದು ಕೋಟಿ ಸ್ಯಾಂಕ್ಷನ್ ಆಗೈತೆ ಅಂತಂದು ಈಗ ರೋಡ್ ರೆಡಿ ಮಾಡಕ್ಕೆ ರೆಡಿ ಎಲ್ಲ. ಒಂದು ಮುಕ್ಕಾಲು ಭಾಗ ರೋಡಿಗೆ ಗುಂಡಿಗಳಿಗೆ ಮಾ ಜಲ್ಲಿ ಅದನ್ನ ಹಾಕಿದ್ರು, ಇನ್ನು ಕಾಲು ಭಾಗ ಬಿಟ್ಟು ಹೋಗ್ಬಿಟ್ರು ಅವರು. ಅವ್ರು ಯಾರು ಕೇಳೋರಿಲ್ಲ, ಹೇಳೋರಿಲ್ಲ ರೀ. ಈ ನಮ್ಮೂರು ನಮ್ಮೂರು ಅಂತ ನಮ್ಮ ಮಲ್ಲಣ್ಣರು ಹೇಳ್ತಾರೆ. ಓಟ್ ಹಾಕಿದೇವಿ, ಎಲ್ಲ ಮಾಡಿದೇವಿ, ಒಂದು ಅಭಿಮಾನ ಇಟ್ಟು ರೋಡ್ ಒಂದು ಮಾಡಿಸ್ಕೊಟ್ರಿ. ಕೈ ಮುಗಿದು ಕೇಳ್ಕೊಳ್ತಾ ಇದಾವೆ ಸ ಮಹಾನಗರ ಪಾಲಿಕೆಗೆ, ಆಯುಕ್ತರಿಗೆ ಕೈ ಮುಗಿದು ಕೇಳ್ಕೊಳ್ತಾ ಇದಾವೆ, ಒಂದು ರೋಡ್ ಮಾಡಿಸ್ಕೊಡ್ರಿ. ಹತ್ರ ಸಿಟಿಗಿರ ಹತ್ರ ಇರೋ ಇದು ಪಾಲಿಕೆಯಲ್ಲಿ ಪಾಲಿಕೆ ನಗರ ಪಾಲಿಕೆ ಮನ ಮನವಿ ಮಾಡಿಕೊಳ್ತಾ ಇದಾವೆ ದಯವಿಟ್ಟು.
ಪಾಲಿಕೆ
ಈ ರೋಡ್ ನೋಡ್ರಿ ಎಷ್ಟು ಗುಂಡಿ ಇದೆ. ನಾವು ಓಡಾಡೋದ ಡ್ಯೂಟಿ ಮಾಡೋ ಜಾಗದಲ್ಲಿ ಬಸ್ ಫೆಸಿಲಿಟಿ ಇರಲ್ಲ, ಗಾಡಿ ಒಯ್ಲೇಬೇಕು. ನೋಡ್ರಿ, ಈ ರೋಡಲ್ಲಿ ನಾವು ಹೋದರೆ ಬಿದ್ದಿಗಿದ್ರೆ ಏನಾದರೂ ಆದರೆ ಗಾಡಿಗೆ ಏನಾರು ಆಗಲಿ, ನಮ್ಮ ಕೈಯ ಕಾಲು ಮುರಿದ್ರೆ ಏನು ಗತಿಯಪ್ಪ, ಅದೇ ಯೋಚನೆ ಮಾಡುತ್ತೆ. ದಯವಿಟ್ಟು ಯಾರಾದರೂ ಈ ಗುಂಡಿ ಮುಚ್ಚಿದರೆ ಸಾಕು, ರೋಡ್ ಸರಿ ಮಾಡಿದರೆ ಸಾಕು ಅಂತ ಕೇಳ್ಕೊಳ್ತೀವಿ. ಹೌದೌದು, ಇಲ್ಲಿ ತುಂಬಾ ಆಳ ಇದಾವೆ ನೋಡ್ರಿ ಇವು ಗುಂಡಿ. ಮುಚ್ಚಿದರೆ ದಯವಿಟ್ಟು ನಮಗೆ ಸಹಾಯ ಆಗುತ್ತೆ ಓಡಾಡೋಕ್ಕೆ.
ಇಲ್ಲಿ ಕುಂದುವಾಡ ಕೆರೆ ಅಂದ್ರೆ ಇಲ್ಲಿ ಬಂದ್ಕೋಡು, ಬೇನಹಳ್ಳಿ, ಸತ್ಯನಾರಾಯಣ ಕ್ಯಾಂಪು ವಿತ್ ಬೆಂಚಕಟ್ಟಿ, ಹೊಸ್ಕುಂದುವಾಡ, ಆಮೇಲೆ ಈ ಕಡೆ ಬಾತಿದ್ದ ಕಡೆಯೂ ಬರ್ತಾರೆ. ಇದು davanagere ಪಿ ಬಿ ರೋಡಿದ್ದ ಹಿಡ್ದು ಹೊನ್ನಳ್ಳಿ, ಶಿವಮೊಗ್ಗ ಹೊನ್ನಳ್ಳಿ ಟಚ್ ಆಗಿ ಉಕ್ಕಡಗಾತ್ರಿ ತನಕನೂ ಟಚ್ ಇದೆ ಇದು ರೋಡು, ಕುಂದುವಾಡ ಕೆರೆ ರೋಡು. ಈಗ ಆಲ್ಮೋಸ್ಟ್ ಆಲ್ ಮುಕ್ಕಾಲು ಪರ್ಸೆಂಟ್ ಎಲ್ಲ ಇಲ್ಲೇ ಅಡ್ಡಾಡ್ತಾ ಇದಾವೆ. ಇಲ್ಲಿ ಗುಂಡಿಗಳು ಅದಾವ ಅಂತಂದ್ರೆ ಈ ಕೆಸರು ಗದ್ದೆನೂ ಅಲ್ಲ, ಈತ ಚರಂಡಿನೂ ಅಲ್ಲ, ಈತಾಗ ಅದು ಏನು ಈ ದುರಸ್ಥಿತಿ ಐತೆ ಅಂದ್ರೆ ಹೇಳೋಕ್ಕಾಗದಷ್ಟು ಐತಿ ಸರ್ ಇಲ್ಲಿ. ಇದು ಆದಷ್ಟು ಇದಕ್ಕೆ ಆಯುಕ್ತರಾಗಲಿ, ಮಹಾನಗರ ಪಾಲಿಕೆಯರಾಗಲಿ, ಊರಿನ ಗ್ರಾಮಸ್ಥರು ಅದಕ್ಕೆ ಅವರಿಗೆ ಸಾಕಷ್ಟು ಅರ್ಜಿಗಳನ್ನು ಕೊಟ್ಟಿದ್ದಾರೆ. ಅದಕ್ಕೇನು ಅವರು ರೆಸ್ಪಾನ್ಸ್ ಮಾಡಿಲ್ಲ. ರೆಸ್ಪಾನ್ಸ್ ಮಾಡಿದರೆ ಈ ನಮೂನಿ ಗುಂಡಿಗಳು ಆಗ್ತಿರಲಿಲ್ಲ. ಹಂಗಾಗಿ ಇದಕ್ಕೆ ಮಾ ಆಯುಕ್ತರಾಗಲಿ, ಮಹಾನಗರ ಪಾಲಿಕೆಯರಾಗಲಿ ಇದಕ್ಕೊಂದು ವ್ಯವಸ್ಥೆ ಮಾಡಿ ಇದನ್ನೊಂದು ಹಂತದಲ್ಲಿ ತರಬೇಕಂದು ತಮ್ಮಲ್ಲಿ ಕೇಳ್ತಾರೆ ಸರ್. ನಾಲ್ಕು ಗುಂಡಿ ಮುಚ್ಚಿದ್ರೆ ಅಷ್ಟೇ ಸರ್.
ಅವಾಗ ಮನೆ ಕುಂದವಾಡದವ್ರು ಹೋಗಿ ಮನೆಗೆ ಹೋರಾಟ ಮಾಡಿದ್ದಕ್ಕೆ
ಆವಾಗ ಮನ ಹೋರಾಟ ಮಾಡಿದ್ವಿ ಸರ್, ಸಾಕಷ್ಟು ಹೋರಾಟ ಮಾಡಿದ್ವಿ, ಧರಣಿ ಕುಂತ್ವಿ. ಆಮ್ಯಾಗೆ ಏನೇನೋ ಮಾಡಿದ್ರು ಸಮಾಧಾನಕ್ಕೋಸ್ಕರ ಬಂದರು, ನಾಲ್ಕು ಗುಂಡಿ ಮುಚ್ಚಿದ್ರು, ಒಂದು ಲೋಡ್ ಏರ್ಕೊಂಬಂದ್ರು, ಒಂದು ಲೋಡ್ ಏರ್ಕೊಂಬಂದು ನಾಲ್ಕು ಗುಂಡಿ ಮುಚ್ಚಿದ್ರು. ಮಾಡ್ತೀವಿ ಅಂತಂದು ಹೇಳೋದಾರೆ ಇಲ್ಲಿ ಮೂರು ತಿಂಗಳಾಯ್ತು, ಆರು ತಿಂಗಳಾದ್ರೆ ಇಲ್ಲಿವರೆಗೆ ಸುದ್ದಿ ಇಲ್ಲ ಅವರು. ಮಳೆ ಬಂದ್ರೂ ಆ ಗುಂಡಿಗಳೆಲ್ಲ ಮುಚ್ಚಿರೋವೆಲ್ಲ ಹೋದ್ವು ಮತ್ತೆ ಕಿತ್ಕೊಂಡು. ಹಂಗಾಗಿ ಮತ್ತೆ ಈಗ ಯಥಾಸ್ಥಿತಿ ಮೊದ್ಲು ಏನಿತ್ತು ಅದೇ ರೀತಿಯಾಗೈತೆ ಸರ್. ಆ ಗುಂಡಿಗಳು ನೋಡಿಬಿಟ್ರೆ ಸರ್, ಆ ಸಣ್ಣ ಮಕ್ಳು ಕರ್ಕೊಂಡು ಸ್ಕೂಲ್ಗೆ ಅಡ್ಡಾಡೋದು ಕಷ್ಟ ಆಗ್ಬಿಡತ್ತೆ ಸರ್ ಇಲ್ಲಿ. ಹಂಗಾಗಿ ಇದಕ್ಕೆ ಒಂದು ಇದಕ್ಕೆ ಒಂದು ಏನಾರು ಮಾಡಿ ಸಿಮೆಂಟ್ ರೋಡಾಗಲಿ ಗುಂಡು ಮುಚ್ಚೋ ಅಂಥ ಕಾರ್ಯವನ್ನು ದಯವಿಟ್ಟು ಈ ಪಾಲಿಕೆಯವರು ಮಾಡ್ಬೇಕಂತಂದೇಳಿ ಕೇಳಿಕೊಳ್ಳುತ್ತೆ ಸರ್.
ಇದು ಕುಂದವಾಡ ಗ್ರಾಮಸ್ಥರ ಒಂದು ಆಗ್ರಹ. ಅಂದ್ರೆ ಸಾಕಷ್ಟು ಬಾರಿ ಮನವಿ ಮಾಡಿದರೂ ಸಹ ಆದರೆ ಯಾವ ಒಬ್ಬ ಅಧಿಕಾರಿಗಳು ಸಹ ಇಲ್ಲಿನ ಗುಂಡಿ ಮುಚ್ಚೋಕೆ ಮುಂದಾಗದೇ ಇರುವುದು ನಮಗೆ ಬೇಸರ ಆಗಿದೆ. ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಅಥವಾ ಜಿಲ್ಲಾ ಸಚಿವರಾಗಲಿ ಈ ಒಂದು ರಸ್ತೆಯನ್ನು ಸಹ ಸಂಪೂರ್ಣವಾಗಿ ಸರಿಪಡಿಸಬೇಕು, ಗುಂಡಿ ಮುಚ್ಚಿಸುವಂತ ಕಾರ್ಯದಲ್ಲಿ ಮುಂದಾಗಬೇಕೆಂಬುದು ನಮ್ಮ ಆಶಯವಾಗಿದೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.